ನಾಯಕರ ನಿಜ ಸ್ವರೂಪ ತಿಳಿಯೋಕೆ ಬಹಳ ಬಾರಿ ಅವರ ನಡೆನುಡಿಗಳೇ ಸಾಕಾಗತ್ತೆ. ಈಗ ಬಿಹಾರ ಚುನಾವಣೆ ವೇಳೆಯಲ್ಲೂ ಅದನ್ನೇ ನೋಡ್ತಿದೀವಿ. ಆರ್ಜೆಡಿಯ ತೇಜಸ್ವಿ ಯಾದವ್ ಉದ್ಯೋಗಗಳ ಬಗ್ಗೆ ಮಾತನಾಡ್ತಿರುವಾಗ ಪ್ರಧಾನಿ Modi ಗನ್ ವಿಷಯ ಎತ್ತಿ ಮಾತಾಡ್ತಿದ್ದಾರೆ.
नामांकन वापस लेने से एक दिन पहले बिहार में बंद कमरे में गुंडागर्दी का खेल खेला गया था। कांग्रेस कभी नहीं चाहती थी कि सीएम पद पर आरजेडी के नेता का नाम तय हो, लेकिन आरजेडी ने भी मौका छोड़ा नहीं। आरजेडी ने कांग्रेस की कान कनपट्टी पर कट्टा रखकर सीएम पद चोरी कर लिया, घोषणा करवा के रहे, फिर जबरदस्ती कांग्रेस से सीएम उम्मीदवार को समर्थन की घोषणा कराई गई, कट्टा रख करके। साथियों, आरजेडी कांग्रेस में झगड़ा भयंकर बढ़ गया है।
ಬಿಜೆಪಿ ಜನ Modi ಗೆ ಆರತಿ ಮಾಡ್ತಾ ಇದ್ರೆ ರಾಹುಲ್ ಗಾಂಧಿ ಅವರು ಮೀನುಗಾರರೊಂದಿಗೆ ತಾವೂ ನೀರಿಗೆ ಧುಮುಕಿ ಬಳಿಕ ಅವರ ಕಷ್ಟ ಸುಖದ ಬಗ್ಗೆ ಕೇಳ್ತಿದ್ದಾರೆ. ಪ್ರಧಾನಿ Modi ತಮ್ಮ ಮಾತಿನಲ್ಲಿ ಗನ್ ಎಂಬ ಪದ ಬಳಸಿದ್ರು. ಅವ್ರು ಹೇಳ್ತಿರೋದಾದ್ರೂ ಸತ್ಯವಿತ್ತ ಅಂತಂದ್ರೆ ಅದೂ ಇಲ್ಲ. ಕಾಂಗ್ರೆಸ್ ಹಣೆಗೆ ಗನ್ ಇಟ್ಟು ತೇಜಸ್ವಿ ಯಾದವ್ ಸಿಎಂ ಹುದ್ದೆಯನ್ನ ಕಸ್ಕೊಂಡಿದ್ದಾರೆ ಅಂತ Modi ಹೇಳಿದ್ರು. ಇದ್ರೊಂದಿಗೆ Modi ಬಿಹಾರದ ಜನರಿಗೆ ಸುಳ್ಳು ಹೇಳಿದ್ರು. ಮತ್ತೊಂದ್ ಕಡೆ ತೇಜಸ್ವಿ ಯಾದವ್ ಉದ್ಯೋಗಗಳ ಘೋಷಣೆಯನ್ನ ಎತ್ತುತ್ತಿದ್ದಾರೆ. ಬಿಹಾರದ ಜನರಿಗೆ ಎರಡು ಆಯ್ಕೆಗಳಿವೆ. ಒಂದ್ ಕಡೆ ತಮ್ಮ ಸ್ಥಾನದ ಘನತೆ ಮರೆತು ಗನ್ ಪದ ಬಳಸುವ ಪ್ರಧಾನಿ ನರೇಂದ್ರ Modi, ಮತ್ತೊಂದ್ ಕಡೆ ಉದ್ಯೋಗಗಳ ಬಗ್ಗೆ ಘೋಷಣೆ ಎತ್ತುತ್ತಾ ಇರುವ ತೇಜಸ್ವಿ ಯಾದವ್. ನರೇಂದ್ರ Modi ಚುನಾವಣೆ ಹೊತ್ತಲ್ಲಿ ತಮ್ಮ ಹುದ್ದೆಯ ಘನತೆ ಮರೆತು ಯಾಕೆ ಮಾತಾಡ್ತಾರೆ? ಚುನಾವಣಾ ಭಾಷಣಗಳಲ್ಲಿ ಅಂತಹ ಪರಿಭಾಷೆಯನ್ನ ಅವರು ಬಳಸಬೇಕಾದ ಅಗತ್ಯ ಏನಿದೆ? ತಮ್ಮ ಮಾತು ಯುವಕರ ಮೇಲೆ ಏನ್ ಪ್ರಭಾವ ಬೀರಬಹುದು ಅನ್ನೋದನ್ನ ಅವರು ಯೋಚನೆ ಮಾಡಿದ್ದಾರಾ? ತಮ್ಮ ಭಕ್ತ ಪಡೆಗಳ ಮೇಲೆ ಏನ್ ಪರಿಣಾಮ ಬೀರಬಹುದು ಅನ್ನೋ ಅಂದಾಜು ಅವರಿಗಿದೆಯಾ? ಇದೇ Modi ಕಳೆದ ಲೋಕಸಭೆ ಚುನಾವಣೆ ಹೊತ್ತಲ್ಲಿ ಮುಜ್ರಾ ಎಂಬ ಪದವನ್ನ ಮಹಾಗಠಬಂಧನನ್ನ ವಿವರಿಸೋಕೆ ಬಳಸಿದ್ರು ಮತ್ತು ಈ ಪರಿಭಾಷೆಯೊಂದಿಗೆ ಅವರು ಮಹಿಳೆಯರನ್ನ ಅವಮಾನಿಸಿದ್ರು. ಆದ್ರೂ Modi ಅದನ್ನ ಮತ್ತೆ ಮತ್ತೆ ಮಾಡ್ತಾನೆ ಇದ್ರು. ಕೆಲವೊಮ್ಮೆ ಐವತ್ತು ಕೋಟಿ ಗೆಳತಿ, ಕೆಲವೊಮ್ಮೆ ಕಾಂಗ್ರೆಸ್ ವಿಧವೆ ಅಂತೆಲ್ಲ ಅವರು ಮಾತಾಡಿದ್ದಾರೆ. ಬಿಜೆಪಿ ಪಾಟ್ನಾದಲ್ಲಿ ನಡೆಸಿದ ರೋಡ್ ಶೋ ವೇಳೆ Modi ಗೆ ಭಕ್ತರು ಆರತಿ ಮಾಡಿರುವ ವಿಡಿಯೋ ಕಂಡಿದೆ. ಅದನ್ನೇ ಎತ್ಕೊಂಡು ಮಡಿಲ ಮೀಡಿಯಾ ಪ್ರಧಾನಿ ನರೇಂದ್ರ Modi ಗೆ ಆರತಿ ಮಾಡಲಾಗ್ತಿದೆ ಅಂತ ದೊಡ್ಡದಾಗಿ ಹೇಳ್ತಿವೆ. ಬಿಜೆಪಿ ಮತ್ತು ಅದರ ತುತ್ತೂರಿ ಮಾಧ್ಯಮಗಳು ಅದನ್ನ ಒಂದು ಸಾಧನೆ ಅನ್ನುವಂತೆ ಬಿಂಬಿಸ್ತಿವೆ. ಈ ನಡುವೆ ರಾಹುಲ್ ಗಾಂಧಿ ಮೀನುಗಾರ ಸಮುದಾಯದವರನ್ನ ಭೇಟಿಯಾಗಿ ಅವರೊಂದಿಗೆ ನೀರಿಗಿಳಿದು ಈಜಿದ್ರು. ರಾಹುಲ್ ಗಾಂಧಿ ಜನರೊಂದಿಗೆ ಬೆರೆಯೋಕೆ ಹಿಂಜರಿಯೋದಿಲ್ಲ.
ಒಂದ್ ಕಡೆ ಪ್ರಧಾನಿ ನರೇಂದ್ರ Modi ಗೆ ಆರತಿ ಮಾಡಲಾಗ್ತಿದ್ದಾಗ ರಾಹುಲ್ ಗಾಂಧಿ ಮೀನುಗಾರರೊಂದಿಗೆ ನೀರಿಗಿಳಿದು ಅವರ ಕಷ್ಟ ಸುಖ ಕೇಳ್ತಾ ಇದ್ರು. ಹತ್ತು ವರ್ಷಗಳಿಂದಲೂ Modi ಸರ್ಕಾರ ಮಾಡಿದ್ದೇನು? ಹಾಗಾದ್ರೆ ಆರತಿ ಯಾಕೆ ಮಾಡ್ಲಾಗ್ತಿದೆ? ಪ್ರಧಾನಿಯಾಗಿರೋರು ಮುಜ್ರಾ ಮತ್ತು ಈಗ ಗನ್ ಪದವನ್ನ ಯಾಕೆ ಬಳಸ್ತಿದ್ದಾರೆ? ಅದಕ್ಕಾಗಿನೇ ಆರತಿಯನ್ನ ಮಾಡ್ಲಾಗ್ತಾ ಇದೆಯಾ? ಅವರದ್ದೇ ಮೈತ್ರಿಕೂಟದಲ್ಲಿರುವ ಜೆಡಿಯು ಅಭ್ಯರ್ಥಿ ಅನಂತ್ ಸಿಂಗ್ ಅವರನ್ನ ಬಂಧಿಸಲಾಗಿದೆ. ಜನಸುರಾಜ್ ಪಕ್ಷದ ಬೆಂಬಲಿಗನ ಕೊಲೆಯ ಆರೋಪ ಸಿಂಗ್ ಮೇಲಿದೆ. ಇದಕ್ಕಾಗಿ Modi ಗೆ ಆರತಿಯನ್ನ ಮಾಡ್ಲಾಗ್ತಾ ಇದೆಯಾ? ಬಿಜೆಪಿ ಮುಖ್ಯಮಂತ್ರಿಯನ್ನಾಗಿ ಮಾಡೋಕೆ ಬಯಸುವ ಸಾಮ್ರಾಟ್ ಚೌಧರಿಯ ಪದವಿ ಪ್ರಶ್ನಾರ್ಹವಾಗಿರೋದ್ರಿಂದ ಆರತಿಯನ್ನ ಮಾಡ್ಲಾಗ್ತಿದ್ಯಾ? ಒಂದ್ ಕಡೆ Modi, ಇನ್ನೊಂದ್ ಕಡೆ ರಾಹುಲ್ ಅವರನ್ನ ನೋಡುವಾಗ ಪ್ರಜಾಪ್ರಭುತ್ವದ ದೃಷ್ಟಿಯಿಂದ ಯಾವ ಇಮೇಜ್ ಹೆಚ್ಚು ಮುಖ್ಯ? ಯಾವ ಇಮೇಜ್ ಸಾರ್ವಜನಿಕರಿಗೆ ಹತ್ತಿರವಾಗಿದೆ? ಒಬ್ಬ ನಾಯಕ ಜನರ ನಡುವೆ ಹೋಗಿ ಅವರ ಸಮಸ್ಯೆಗಳನ್ನ ಅರ್ಥ ಮಾಡ್ಕೊಳ್ಳೋಕೆ ಪ್ರಯತ್ನಿಸ್ತಿರೋದು ಮುಖ್ಯನೋ ಅಥವಾ ನಾಯಕನೊಬ್ಬನಿಗೆ ಆರತಿ ಮಾಡಲಾಗ್ತಿರೋದು ದೊಡ್ಡದೋ? ಮಹಾಮೈತ್ರಿಕೂಟ ಗೆಲ್ಲತ್ತೋ ಇಲ್ವೋ ಬೇರೆ ಮಾತು. ಮಹಾಮೈತ್ರಿಕೂಟ ಗೆದ್ರೆ ಅದು ಈ ದೇಶದಲ್ಲಿ ಒಂದು ದೊಡ್ಡ ರಾಜಕೀಯ ಪವಾಡ ಆಗತ್ತೆ. ಯಾಕಂದ್ರೆ ಆರಂಭದಿಂದಲೂ ವ್ಯವಸ್ಥೆ ಅದರ ವಿರುದ್ಧವಾಗಿದೆ. ಎಸ್ಐಆರ್ ಮೂಲಕ ಹೊಸ ಆಟವಾಡ್ತಿರುವ ಚುನಾವಣಾ ಆಯೋಗ ಬಿಜೆಪಿ ಪರವಾಗಿ ನಿಂತಿದೆ. ಚುನಾವಣಾ ನೀತಿ ಸಂಹಿತೆ ಇರುವ ಹೊತ್ತಲ್ಲೂ ಮಹಿಳೆಯರ ಖಾತೆಗಳಿಗೆ ಬಿಹಾರ ಸರ್ಕಾರ ಹಣ ಹಾಕಿರೋದನ್ನ ಪ್ರಶ್ನೆ ಮಾಡದೇ ಇರುವ ಅದು ಪರವಾಗಿ ಕೆಲಸ ಮಾಡ್ತಿದೆ ಅನ್ನೋದ್ರಲ್ಲಿ ಅನುಮಾನ ಕಾಣಿಸ್ತಿಲ್ಲ. ಈ ಎಲ್ಲ ಅಂಶಗಳ ಹೊರತಾಗಿಯೂ ಮಹಾಮೈತ್ರಿಕೂಟ ಗೆದ್ರೆ ಅದು ರಾಜಕೀಯ ಪವಾಡ ಆಗತ್ತೆ. ಸ್ವತಂತ್ರ ಭಾರತದ ಇತಿಹಾಸದಲ್ಲಿ ಒಂದು ದೊಡ್ಡ ಸಾಧನೆ ಆಗತ್ತೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.